The federal ಕರ್ನಾಟಕದಲ್ಲಿ ಇವತ್ತು ಬಹಳ ಪ್ರಮುಖವಾದಂತಹ ವಿಚಾರವನ್ನ ಚರ್ಚೆ ಮಾಡಲಾಗ್ತಾ ಇದೆ. ಕರ್ನಾಟಕ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕೊಟ್ಟಿರುವಂತಹ ವರದಿ ಏನಿದೆ, ಸಾಕಷ್ಟು ಪ್ರಮುಖವಾದಂತಹ ಮತ್ತು ಆಘಾತಕಾರಿ ವಿಚಾರಗಳನ್ನ ಈ ಸಮೀಕ್ಷೆಯಲ್ಲಿ ಬಂದಿರುವಂಥದ್ದು. ಮೊಬೈಲ್ ಬಳಕೆಯಿಂದ ಮಕ್ಕಳ ಮೇಲೆ ಆಗುತ್ತಿರುವಂತಹ ಅನಾಹುತ ಮತ್ತು ಆಘಾತಕಾರಿ ಪರಿಣಾಮಗಳ ಸಂಬಂಧಪಟ್ಟಂತೆ ಸಮೀಕ್ಷೆಯಲ್ಲಿ ಈ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿರುವಂಥದ್ದು. ಈ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡೋಕ್ಕೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದಂಥ ಕೆ ನಾಗನಗೌಡರು ನಮ್ಮ ಜೊತೆ ಇದ್ದಾರೆ. ಸಮಗ್ರವಾಗಿ ನಮ್ಮ ಜೊತೆ ಮಾತಾಡ್ತಾರೆ ಈ ಬಗ್ಗೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ತೆ ಸರ್.
ಸರ್, ಈಗ ನೀವು ಆಯೋಗದಿಂದ ಮತ್ತು ಏನು child
Child Fund India.
Child fund ಸಂಸ್ಥೆಯಿಂದ ಕೊಟ್ಟಿರುವಂತಹ ಈ ಒಂದು ವರದಿ ಏನಿದೆ ಸರ್? ವರದಿಯಲ್ಲಿ ಏನೇನು ಅಂಶ ಎಲ್ಲ ಇದೆ ಸರ್?
ಸರ್, ಬೇಸಿಕ್ ಆಗಿ ನಾವು 5 ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು ಕಲ್ಯಾಣ ಕರ್ನಾಟಕ, ಈಗ ಕರಾವಳಿ ಪ್ರದೇಶ, ಮಧ್ಯಪ್ರದೇಶ, ಮಧ್ಯಭಾಗ, ಸಿಟಿ, ಈ 5 ತರ ಭೌಗೋಳಿಕ ಹಿನ್ನೆಲೆ ಇರ್ತಕ್ಕಂಥ ಜಿಲ್ಲೆಗಳನ್ನ ಆಯ್ಕೆ ಮಾಡಿ ಅಲ್ಲಿ ಮಕ್ಕಳಿಂದ, ಪೋಷಕರಿಂದ, ಶಾಲೆಯಿಂದ, ಕಮ್ಯುನಿಟಿ ಇವರಿಂದ, ಸೋಷಿಯಲ್ ವರ್ಕರ್ಸ್ ಇಂದ, ಪತ್ರಕರ್ತರಿಂದ ಎಲ್ಲಾ ವರ್ಗದ ಜನರನ್ನ ಕೂಡ ಸರ್ವೆ ಮಾಡಿ ಕನಿಷ್ಠ 90,000 ಮಕ್ಕಳ ಜೊತೆ ನೇರ ಸಂಪರ್ಕ ಹೊಂದಿ ಯಾಕೆ ಇಂಥದ್ದೊಂದು ಅಡಿಕ್ಷನ್ಸ್ ಡಿಪೆಂಡ್ ಆಗಿದೆ, ಯಾಕೆ ಮಕ್ಕಳು ಇದನ್ನ ಅಡಿಕ್ಟ್ ಮಾಡಿದ್ದಾರೆ, ಏನ್ ಸಮಸ್ಯೆಗಳಾಗ್ತಾ ಇದೆ, ಎಷ್ಟರ ಮಟ್ಟಿಗೆ ಮಕ್ಕಳು ಅಡಿಕ್ಷನ್ ಆಗಿದ್ದಾರೆ, ಸೊ ಇದೆಲ್ಲವನ್ನ ಕೂಡ ನಾವು ಆ ಒಂದು ಸರ್ವೆ ಮುಖಾಂತರ ಅದನ್ನ ನಾವು ಪತ್ತೆ ಹಚ್ಕೊಂಡಿದೀವಿ. ಸೊ ಮುಂದಿನ ದಿನದಲ್ಲಿ ಇದಕ್ಕೆ ಪರ್ಯಾಯ ಮಾರ್ಗೋಪಾಯಗಳೇನು, ಸೊ ಇವತ್ತಿನ ಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ನಾವೇನಾದ್ರೂ ಮಕ್ಳ ಹತ್ರ ಮೊಬೈಲ್ ಅನ್ನ ಬಲವಂತವಾಗಿ ಕಿತ್ಕೊಂಡ್ರೆ ಇಲ್ಲ ಮಗು ಶಾಲೆ ಬಿಡ್ತಾನೆ, ಇಲ್ಲ ಊರ್ ಬಿಡ್ತಾನೆ, ಇಲ್ಲ ಜೀವ ಬಿಡ್ತಾನೆ, ಅಂತಹ ಮಟ್ಟಕ್ಕೆ ಅಡಿಕ್ಟ್ ಆಗಿರ್ತಕ್ಕಂತ ಒಂದು ಗಂಭೀರವಾದಂತ ಪರಿಸ್ಥಿತಿ ಮಕ್ಕಳಲ್ಲಿ ಉಂಟಾಗಿದೆ. ಕುಟುಂಬದಿಂದನೇ ಶುರುವಾಗುತ್ತೆ ಇದು. ತಾಯಿನೇ ಇವತ್ತು ಅನ್ನ ಮಗುಗೆ ಹಾಲು ಕುಡಿಸ್ಲಿಕ್ಕೆ, ಅನ್ನ ತಿನ್ನಿಸ್ಲಿಕ್ಕೆ ಮೊಬೈಲ್ ತೋರ್ತಾ ಇರ್ತಾರೆ, ಮಗು ಕೈಲಿ ಬಿಡ್ತಾ ಇರ್ತದೆ.
ಹೌದು.
ಇವತ್ತು ಮಕ್ಳ ಜೊತೆನಲ್ಲಿ ತಂದೆ ತಾಯಿಗಳಿಗೆ ಸಮಯ ಇಲ್ಲ. ಹೆಚ್ಚು ಕಡಿಮೆ ಶಾಲೆನಲ್ಲೂ ಕೂಡ ಮಕ್ಳ ಜೊತೆ ಇಂಡಿವಿಜುವಲ್ ಆಗಿ ಕಳಿಯಕ್ ಆಗಲ್ಲ. ಎಲ್ಲಾರ ಮನೇಲೂ ಕಾಂಪೌಂಡ್ ಹಾಕಿದ್ದಾರೆ, ಆ ಮಗು ಈಚೆ ಮಗು ಮನೆಗೆ ಹೋಗಂಗಿಲ್ಲ, ಈ ಮಗು ಆಚೆ ಮನೆಗೆ ಹೋಗಂಗಿಲ್ಲ, ಯಾರ ಮಕ್ಳ ಜೊತೆ ಮಾತಾಡ್ತಾರೆ? ಹಾಗಾಗಿ ಮಗು ಒಂದು ಟಿವಿ, ಇನ್ನೊಂದು ಮೊಬೈಲು, ಕ್ರಿಕೆಟ್, ಈ ಮೂರ್ ಬಿಟ್ರೆ ಉಳಿದ ಎಲ್ಲವೂ ಕೂಡ ಹಿಂದೆ ನಾವೆಲ್ಲ ಓದ್ತಿದ್ದ ಪರಿಸ್ಥಿತಿಗೆ ಹೋಗ್ತಾ ಇಲ್ಲ. ಹೀಗಾಗಿ ಒಂದು ಡಿಪೆಂಡೆನ್ಸಿ, ಒಂದು ಅಡಿಕ್ಷನ್ ಸೃಷ್ಟಿ ಆಗ್ಬಿಟ್ಟಿದೆ. ಬಹುತೇಕ 92.
ಸರ್, ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸರ್, ಅದ್ರ ಎಷ್ಟರ ಮಟ್ಟಿಗೆ ಅಂದ್ರೆ ಈ ಮಕ್ಕಳಿಗೆ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ಅವ್ರು ಊಟ ಕೂಡ ಮಾಡೋದಿಲ್ಲ.
ಹೌದು, ತೋರಿಸಿದವ್ರು ಯಾರು ಹೇಳಿ? ಕುಟುಂಬದಿಂದ ಮಕ್ಳೇನು ಹುಟ್ಟುವಾಗ್ಲೇ ನೋಡ್ಕೊಂಡ್ ಬಂದಿರಲ್ಲ, ಯಾವ್ದಕ್ಕೆ ಒಳ್ಳೇದಕ್ಕೆ ಎಷ್ಟು ಇಡ್ಬೇಕು, ನಿಜ ಬೇಕು, ಆನ್ಲೈನ್ ಯಾವ್ದಕ್ ಬೇಕು, ಎಷ್ಟಕ್ ಬೇಕು, ಯಾವ್ದ್ ನೋಡ್ಬೇಕು, ಯಾವ್ದ್ ನೋಡ್ಬಾರ್ದು, ಈ ತರದೊಂದು ಲಿಮಿಟೇಷನ್, ಒಂದು ಹತೋಟಿ ಇಲ್ಲದಿದ್ದಾಗ ನಾವು ತುಂಬಾ ಸಮಸ್ಯೆನ ಅನುಭವಿಸ್ಬೇಕಾಗತ್ತೆ. ಇವತ್ತು ನೋಡಿ, ಮಕ್ಳಲ್ಲಿ ಕ್ರಿಯೇಟಿವಿಟಿ ಇಲ್ಲ. 8 4 ಎಷ್ಟು ಮಲ್ಟಿಪ್ಲೈ ಮಾಡ್ಲಿಕ್ಕೆ ಅವನು ಕಂಪ್ಯೂಟರ್ ಒತ್ತುತ್ತಾನೆ, ಮೊಬೈಲ್ ಒತ್ತುತ್ತಾನೆ ಮಲ್ಟಿಪ್ಲೈಗೆ.
ನಾವೆಲ್ಲ 19 21 ಮಗಿ ತನಕ ಆರಾಮಾಗಿ ಎಲ್ರು ಹೇಳ್ತಿದ್ರು. ಇವತ್ತು ಕ್ರಿಯೇಟಿವಿಟಿ ಇಲ್ಲ, ನೆನಪಿನ ಶಕ್ತಿ ಇಲ್ಲ, ಡಿಪೆಂಡೆನ್ಸಿಗಳು ಆರೋಗ್ಯವಾಗಿ ಮಕ್ಳು ಹಾಳಾಗ್ತಾ ಇದಾರೆ. ಇವತ್ತು ಸೈಬರ್ ಕ್ರೈಮ್ ಲೆವೆಲ್ಗೆ ಹೋಗ್ತಾ ಇದೆ, cyber crime police station start ಆಗಿದೆ, ಆ ಲೆವೆಲ್ಗೆ ಇವತ್ತು ಹೋಗ್ತಾ ಇದೆ.
ಹೌದು.
ಇದರ ಕೆಟ್ಟ ಪರಿಣಾಮದಿಂದ ಏನಾಗಿದೆ ಅಂದ್ರೆ ನೋಡಿ, ಶಾಲೆಯಲ್ಲಿ ಫಸ್ಟ್ ಸ್ಕೂಲ್ ಡ್ರಾಪ್ ಔಟ್ಸ್ ಇರ್ಬೋದು. ಸ್ಕೂಲ್ ಡ್ರಾಪ್ ಮಕ್ಕಳು ಶಾಲೆ ಒಳಗಿದ್ರೆ 90 ಭಾಗ ಸೇಫ್ಟಿ ಆಗಿರ್ತಾರೆ. ಶಾಲೆ ಬಿಟ್ಟು ಹೋದ್ರೆ ಚೈಲ್ಡ್ ಮ್ಯಾರೇಜ್ ಆಗ್ಬೋದು, ಚೈಲ್ಡ್ ಟ್ರಾಫಿಕಿಂಗ್ ಆಗುತ್ತೆ, ಚೈಲ್ಡ್ ಟೀನೇಜ್ ಪ್ರೆಗ್ನೆನ್ಸಿ ಮಕ್ಕಳನ್ನ ಇವತ್ತು ನಾವು ನೋಡ್ತಾ ಇದ್ರೆ ಇದೆಲ್ಲ ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಈ ಒಂದು ಮೊಬೈಲಿನ ದುರ್ಬಳಕೆ ಸಂಪರ್ಕಕ್ಕೆ ಹತ್ರ ಆಗುತ್ತೆ. ಯಾರೋ ನಂಬಿಸ್ತಾನೆ, ಸೈಬರ್ ಆಗಿ ಒಬ್ಬ ಅಬ್ಯೂಸ್ ಮಾಡ್ತಾನೆ, ಆ ಮೊಬೈಲ್ ಇಟ್ಕೊಂಡು ಇನ್ನೊಬ್ಬ ಸ್ನೇಹಿತನ ಕರ್ಕೊಂಡೋಗಿ ಅದೇ ಹೆಣ್ಮಗು ಮೇಲೆ ಅಬ್ಯೂಸ್ ಮಾಡ್ತಾನೆ. ಈ ತರದ ಫೋಕ್ಸೋ ಕೇಸಲ್ಲೂ ಕೂಡ ನಾವು ನೋಡಿದೀವಿ. ಹೇಳಲಿಕ್ಕೆ ಕಷ್ಟ ಆಗ್ತದೆ ಅಂತ ಪರಿಸ್ಥಿತಿ ಇವತ್ತು ನಮ್ಮ ಹತ್ರ ಬಂದಿದೆ. ಅದಕ್ಕೆ ನಾವು ಗಂಭೀರವಾದಂತ ನಿರ್ಣಯಗಳನ್ನ ಮುಂದೆ ತಗೊಳ್ಬೇಕಾಗುತ್ತೆ ಸರ್. ಸರ್ಕಾರದ ಗಮನಕ್ಕೂ ಕೂಡ.
ನಾಗಣೇಗೌಡ್ರೆ, ನಾಗಣೇಗೌಡ್ರೆ, ಅದರಲ್ಲಿ ಪ್ರಮುಖವಾದಂತ ಈ ಸಮೀಕ್ಷೆಯಲ್ಲಿ ಪ್ರಮುಖವಾದಂತ ಅಂಶಗಳು ಏನೇನ್ ಕಂಡು ಬಂತು?
ಸರ್, ಇವತ್ತು ಏನು ಚೈಲ್ಡ್ ಇಶ್ಯೂಗಳಾಗಿದೆಯೋ ಬಹುತೇಕ 94% ಈ ಮೊಬೈಲ್ ಇಶ್ಯೂ ಇಂದನೇ ಅನಾಹುತಗಳು ಈ ಕಾರಣಗಳಾಗಿವೆ. ಚೈಲ್ಡ್ ಮ್ಯಾರೇಜ್ ಆಗ್ಲಿಕ್ಕೆ ಮುಖ್ಯ ಕಾರಣ ಇದೆ, ಚೈಲ್ಡ್ ಟೀನೇಜ್ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಕಾರಣ ಇದೆ, ಮಕ್ಕಳು ಶಾಲೆ ಬಿಡ್ಲಿಕ್ಕೂ ಕೂಡ ಕಾರಣ ಇದೆ. ಕೆಲವು ಮಕ್ಕಳು ಲಾಟ್ರಿಗಳನ್ನ ಆಡ್ಕೊಂಡು ಆನ್ಲೈನ್ ಅಲ್ಲಿ ದುಡ್ಡು ಕಳ್ಕೊಂಡಿದ್ದಾರೆ, ಕ್ರಿಕೆಟ್ ನಲ್ಲಿ ದುಡ್ಡು ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಅನೇಕ ಇಶ್ಯೂ, ಬಹುತೇಕ ಇಶ್ಯೂಗಳು 90 ಭಾಗ ಇಶ್ಯೂಗಳು ಈ ಸೈಬರ್ ಕ್ರೈಮ್ ಇಂದಾನೇ ಆಗ್ತಾ ಇದೆ ಸರ್.
ಅದ್ರಲ್ಲಿ ಒಂದು ಅಂಶ ನಾನು ನೋಡಿದೆ ಸರ್, 42% ಮಕ್ಕಳು ಈ ಆನ್ಲೈನ್ ಅಥವಾ ಮೊಬೈಲ್ ಮೂಲಕ ಲೈಂಗಿಕ ಶೋಷಣೆಗೆ ಒಳಗಾಗಿದ್ದಾರೆ ಅಂತ, ನಿಜನಾ?
ಹೌದು ಹೌದು, ಖಂಡಿತ. ನಾವೇ 2-3 ಕೇಸ್ ಫೋಕ್ಸೋ ಕೇಸ್ ನಲ್ಲಿ ಒಬ್ಬ ಮೊದ್ಲು ಪರಿಚಯ ಮಾಡ್ಕೊಂಡಿದ್ದಾನೆ, ಫೋಟೋ ಸೆಲ್ಫಿ ತಗೊಳ್ತೀನಿ ಅಂತೇಳಿ ಅವನು ಅಬ್ಯೂಸ್ ಮಾಡೋದನ್ನ ಆ ಹೆಣ್ಮಗು ಹತ್ರ ಆ ಪಿಕ್ಚರ್ ನ ತೆಗೆದು ತನ್ನ ಸ್ನೇಹಿತನಿಗೆ ಅಬ್ಯೂಸ್ ಮಾಡದೇ ಇದ್ರೆ ನಾನು ಪಬ್ಲಿಕ್ ಮಾಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿ 4-5 ಜನ ಅಬ್ಯೂಸ್ ಮಾಡಿದ್ದಾರೆ ಒಂದು ಮಗುನ ಬ್ಲಾಕ್ ಮೇಲ್ ಮಾಡಿ.
ಓಕೆ.
ಆ ಫೋಕ್ಸೋ ಇದೆ, ಜೈಲಲ್ಲಿ ಇದೆ, ಕ್ರಮ ಆಗಿದೆ ಬಿಡಿ.
ಇದು ಬಹಳ ಆಘಾತಕಾರಿ ಪ್ರಯೋಗ.
ಅಂತ ಒಂದು ಆತಂಕಕಾರಿಗಳು ಹೇಳಕ್ಕಾಗಲ್ಲ. ಮಗು ಯಾರ ಜೊತೆ ಹೇಳುತ್ತೆ, ಎಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ? ಅದನ್ನ ಅರಗಿಸ್ಕೊಳಕ್ ಸಾಧ್ಯ ಆಗಲ್ಲ ಮಗು. ಇಲ್ಲ ಪ್ರಾಣ ಬಿಡ್ತಾರೆ, ಇಲ್ಲ ಸಮಸ್ಯೆಗೆ ಆಗ್ತದೆ.
ಅಂದ್ರೆ ಸರ್, 99% ಮಕ್ಕಳು ಮತ್ತೆ 100% ಹೆಣ್ಣು ಮಕ್ಕಳು, ಆಗ 99% ಗಂಡು ಮಕ್ಕಳು, 100% ಹೆಣ್ಣು ಮಕ್ಕಳು ಸಂಪೂರ್ಣವಾಗಿ ಮೊಬೈಲ್ ಗೀಳಿಗೆ ಒಳಗಾಗಿದ್ದಾರಂತ ಸರ್ ವರದಿಯಲ್ಲಿ.
ಎಸ್ ಸರ್. ಅಂದ್ರೆ ಮೊಬೈಲ್ ಅನ್ನ ಬಳಸ್ತಾರೆ, ಆದ್ರೆ ಎಲ್ಲಾ 90 ಭಾಗನೂ ಇಶ್ಯೂ ಆಗಿಲ್ಲ. ಆದ್ರೆ ಮೊಬೈಲ್ ಬಳಕೆ 98% ಸಂಪೂರ್ಣವಾಗಿ ಬಳಕೆಗಳು ಮಕ್ಕಳಲ್ಲಿ ಇದೆ. ಏಜ್ ಗ್ರೂಪ್ ಎಷ್ಟು ಅಂದ್ರೆ 12ರಿಂದ ಹಿಡಿದು 18ರ ತನಕ ಅಲ್ಲಿ ಮೇಲ್ಪಟ್ಟ ಮಕ್ಕಳಲ್ಲಿ ಬಳಕೆ ಅಂತೂ 92% ಇಂದ 94% ಇದೆ. ಆದ್ರೆ ಇಶ್ಯೂ ಯಾವ ಪ್ರಮಾಣ ತಾವು ಹೇಳ್ದಂಗೆ 40ರಿಂದ 45 ಭಾಗ ಆಗಿರೋ ಸಮಸ್ಯೆ, ಬಟ್ ಬಹುತೇಕ 90 ಭಾಗ ಯಾರು ಸಮಸ್ಯೆಗೆ ಒಳಪಟ್ಟಿದಾರೋ ಅವ್ರು ಇಂಡೈರೆಕ್ಟ್ ಡೈರೆಕ್ಟ್ ಆಗಿ ಈ ಒಂದು ಆನ್ಲೈನ್ ಇಶ್ಯೂ ಇಂದಾನೇ ಅದರ ಇಂಪ್ಯಾಕ್ಟ್ ಆಗಿದೆ.
ಸರಿ, ಆನ್ಲೈನ್ ಮುಖಾಂತರ ಅಂದ್ರೆ ಆನ್ಲೈನ್ ಮುಖಾಂತರ ಒಂದಷ್ಟು ಈ ಬೆಟ್ಟಿಂಗ್ ಇವೆಲ್ಲ ಕೂಡ ಆಗಿರುವಂತದ್ದು ಕೂಡ ಮಕ್ಕಳಲ್ಲಿ ಏನಾದ್ರು ಕಂಡು ಬಂದಿದೆ ಸರ್?
ಖಂಡಿತ ಸರ್, ಅದೇನಾಗುತ್ತೆ ಇದೇನೆ, ಇಲ್ಲಿಂದ ವಾಟ್ಸ್ಆಪ್ಗೆ ಹೋಗ್ತಾರೆ, ಅದ್ಯಾವ್ದೋ ಬೇರೆ ಬೇರೆ ಆಪ್ಗಳನ್ನ ಬಳಸ್ತಾರೆ, ಕಡೆಗೆ ಜೂಜು ಗೇಮ್ಗೆ ಹೋಗ್ತಾರೆ, ಗೇಮ್ ಎಲ್ಲ ಆದ್ಮೇಲೆ ಜೂಜ್ಗೆ ಪ್ರಾಕ್ಟೀಸ್ ಆಗ್ತದೆ. ಆನ್ಲೈನ್ ಅಲ್ಲಿ ಅಬ್ಯೂಸ್ ಮಾಡ್ತಕ್ಕಂಥ ಕಳ್ಳರಿದ್ದಾರೆ, ಆಪ್ ಗಳನ್ನ ಬಿಟ್ಟು ಮಕ್ಕಳನ್ನ ಮನೋಪಲಿ ಮಾಡಿ ಹಿಪ್ನೋಟಿಸಮ್.
ಸರ್, ಒಟ್ಟು ಎಷ್ಟು ಮಕ್ಕಳು ಸಮೀಕ್ಷೆ ಪಾಲ್ಗೊಂಡಿದ್ರು?
ಡೈರೆಕ್ಟ್ ಆಗಿ 900 ಮಕ್ಕಳನ್ನ ನೇರವಾಗಿ ಸಂಪರ್ಕ ಮಾಡಿದೆ. 900 ಚಿಲ್ಡ್ರನ್.
900 ಮಕ್ಕಳನ್ನ. ಓಕೆ ಓಕೆ ಸರ್, ಒಟ್ಟು ಎಷ್ಟು ಜಿಲ್ಲೆ, ಆ ಏಜ್ ಯಾವ ಸರ್?
ಅದು ಕೌನ್ಸಿಲಿಂಗ್ ಮಾಡಿ ಒಟ್ಟು ಅದು ಏಜ್ ಗ್ರೂಪ್ 3 ಏಜ್ ಮಾಡಿದೀವಿ ಸರ್ ನಾವು.
900 ಮಕ್ಕಳನ್ನ ನೀವು ಸಂಪರ್ಕ
6ರಿಂದ 12, 12ರಿಂದ 16, 16ರಿಂದ 18, ಈ ತರ ಕ್ಲಾಸಿಫೈ ಮಾಡ್ಕೊಂಡು ಮಾಡಿದೀವಿ ಸರ್.
ಹಾ ಹಾ ಓಕೆ, ಎಲ್ಲರೂ ಕೂಡ ಓದ್ತಾ.
5 ಜಿಲ್ಲೆ,
ಹಾ, ಹೇಳಿ ಹೇಳಿ ಸರ್.
ಒಟ್ಟು 6 ಜಿಲ್ಲೆಗಳು, ಸಿಟಿ ಸೇರಿಸಿ 6 ಜಿಲ್ಲೆಗಳಲ್ಲಿ ಇದು ಸ್ಟಡಿ ನಡೆದಿದೆ.
ಹಾ
ಎಲ್ಲ ಭೌಗೋಳಿಕ ಹಿನ್ನೆಲೆ ಇರ್ತಕ್ಕಂಥ ಬೆಂಗಳೂರು ಸಿಟಿ ಸೇರಿಸ್ಕೊಂಡು ಉತ್ತರ ಕಲ್ಯಾಣ ಕರ್ನಾಟಕ ಈ ಭಾಗ ಎಲ್ಲಾ ಭಾಗದ ಜಿಲ್ಲೆಗಳಲ್ಲೂ ಆಯ್ಕೆ ಮಾಡಿ ಈ ಒಂದು ಸಮೀಕ್ಷೆ 1 ವರ್ಷದಿಂದ ನಿರಂತರವಾಗಿ ನಡೆದಿದೆ.
ಓಕೆ. ಹ್ಮ್ ಹ್ಮ್ ಓಕೆ, ಎಲ್ಲರೂ ಕೂಡ ಶಾಲೆ ಓದ್ತಾ ಇರೋಂಥ ಮಕ್ಕಳು ಅಥವಾ ಓದು ಬಿಟ್ಟಿರೋಂಥ ಮಕ್ಕಳು ಕೂಡ ನೀವು ಸಮೀಕ್ಷೆ ಒಳಪಡಿಸಿದ್ದೀರಾ?
ಡ್ರಾಪ್ ಔಟ್ ಮಾಡಿದ್ದಾರೆ, ಸ್ಕೂಲ್ಗೆ ಹೋಗೋ ಮಕ್ಳನ್ನ ಮಾಡಿದ್ದಾರೆ, ಚೈಲ್ಡ್ ಮ್ಯಾರೇಜ್ ಆಗಿರ್ತಕ್ಕಂಥವ್ರು ಯಾರು ಇಶ್ಯೂ ಒಳಪಟ್ಟಿದ್ದಾರೆ ಆ ಮಕ್ಕಳನ್ನು ಕೂಡ ಸಮೀಕ್ಷೆ ಮಾಡಿದ್ವಿ ಸರ್, ಬಿಟ್ಟಿಲ್ಲ.
ಹ್ಮ್ ಓ, ಅಂದ್ರೆ
ಯಾರ್ಯಾರು ಇಶ್ಯೂ ಒಳಪಟ್ಟಿದ್ದಾರೆ. Yes sir,
practical ಕೂಡ ನೀವು ಅದನ್ನ ನೋಡಿದೀರಾ?
yes sir. ನಾವೀಗ ಬಾಲಕರ ಬಾಲಮಂದಿರದಲ್ಲಿ ಇರ್ತಕ್ಕಂಥ OH ಇದ್ದಾರೆ, ಈ ಕಾನೂನು ಸಂಘರ್ಷಕ್ಕೊಳಗಾದ ಮಕ್ಕಳು, ಇದರಿಂದ ತಪ್ಪು ಮಾಡಿರೋ ಮಕ್ಳುಗಳಿಗೂ ಕೂಡ ನಮ್ಮಲ್ಲಿ ಆಶ್ರಮದಲ್ಲಿ ಇಡ್ತೀವಿ ನಾವು, ಅವ್ರನ್ನ ಜೈಲ್ಗೆ ಹಾಕಲ್ಲ.
ಓಕೆ. ಹ್ಮ್ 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 ಹ್ಮ್
ಆ ಬಿಲೋ JJ act ಪ್ರಕಾರ ಮಕ್ಕಳನ್ನ ಅಪರಾಧಿ ಅಂತ ಹೇಳಂಗಿಲ್ಲ.
ಹ್ಮ್
ಮಕ್ಳು ತಪ್ಪು ಮಾಡಿದ್ರೆ ಅವ್ರು ಕಾನೂನು ಸಂಘರ್ಷಕ್ಕೊಳಗಾದ ಮಕ್ಳು ಅಂತ ಹೇಳ್ತೀವಿ. ಆ ಮಕ್ಳನ್ನ ಸಪರೇಟ್ ಇಟ್ಟು ಅವ್ರನ್ನ ಮತ್ತೆ ಮೈನ್ ಸ್ಟ್ರೀಮ್ ತರ್ಲಿಕ್ಕೆ ಟ್ರೈನಿಂಗು, ಕ್ಲಾಸು, ಬ್ರಿಡ್ಜ್ ಕೋರ್ಸ್ ಎಲ್ಲವನ್ನು ಕೂಡ ಸರ್ಕಾರ ಮಾಡ್ತಾ ಇದೆ.
ಹ್ಮ್ ಹ್ಮ್
ಆ ಮಕ್ಳ ಜೊತೆನೂ ಕೂಡ ಅಭಿಪ್ರಾಯ ತಗೊಂಡಿದೀವಿ.
ಓಕೆ.
ಸಮಸ್ಯೆಗೆ ಒಳಗಾದಂತವ್ರು, ಹೋಗ್ಸೋಗಾದಂತ ಎಲ್ಲಾ ವರ್ಗದ ಮಕ್ಕಳನ್ನು ಕೂಡ ನಾವು ಅದನ್ನ ಸರ್ವೆ ಮಾಡಿದ್ದೀವಿ.
ಹಾ ಹ್ಮ್ ಸರ್, ಈಗ ಸರ್ವೆಯಲ್ಲಿ ಒಂದು ಸರ್ವೆಯಲ್ಲಿ ಒಂದು ಲೈಂಗಿಕ ಶೋಷಣೆ ಜೊತೆಗೆ ಮತ್ತೆ ಬೆಟ್ಟಿಂಗು, ಸೊ ಈ ತರದ್ದು ಒಳಗಾಗಿರುವಂತದ್ದು, ಅದರ ಜೊತೆಗೆ ಬೇರೆ ಇನ್ನೆಲ್ಲ ಯಾವ್ದಾವ್ದು ಪ್ರಮುಖ ಅಂಶಗಳು ಪತ್ತೆ ಆಯ್ತು ಅಥವಾ ಪ್ರಮುಖ ಅಂಶ ಗೊತ್ತಾಯ್ತು sir?
ಪ್ರಾಕ್ಟಿಕಲ್ ನೋಡಿ sir, major yes sir, school first school drop out sir. School ಅಲ್ಲಿ ಅಟೆಂಡೆನ್ಸ್ ಆಬ್ಸೆಂಟ್ ಆಗ್ತಾರೆ.
ಹ್ಮ್ ಹ್ಮ್
ಹೆಣ್ಮಕ್ಳಾದ್ರೆ ಚೈಲ್ಡ್ ಮ್ಯಾರೇಜ್, ಕೆಲವು ಸತಿ ಚೈಲ್ಡ್ ಮಿಸ್ಸಿಂಗ್.
ಹ್ಮ್ ಹ್ಮ್
ಅದಾದ್ಮೇಲೆ ಈ ಕೆಲವು ಸತಿ ಏನಾಗುತ್ತೆ, ಕೆಲವು ಮಕ್ಕಳಲ್ಲೂ ಕೂಡ ಇವತ್ತು ನೋಡಿ 3-4 ವರ್ಷದಿಂದ ಈಚೆಗೆ 1,30,000 ಚಿಲ್ಲರೆ ಬಾಲ ಗರ್ಭಿಣಿಯರು ರಾಜ್ಯದಲ್ಲಿ ಇದ್ದಾರೆ.
ಹ್ಮ್ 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 ಹ್ಮ್
ಇದು RCH portal ಅಲ್ಲಿ ಎಂಟ್ರಿ ಆಗಿರ್ತಕ್ಕಂತ ಒಂದು ಮಾಹಿತಿ. ಕೇಳಿದ್ರೆ ಗಾಬರಿ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
Below 18 years teenage pregnancy ಆಗಿರ್ತಕ್ಕಂಥದ್ದು.
ಹ್ಮ್
ಬಹುತೇಕ ಇಲ್ಲಿ ಎಲ್ಲರೂ ಕೂಡ 90% ಈ ಮೊಬೈಲ್ ಸಂಪರ್ಕದಿಂದ ಈ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಮಕ್ಕಳು.
ಹ್ಮ್ ಶಿಫಾರಸ್ ಏನ್ ಮಾಡಿದ್ರಿ ಸರ್? ಏನು ಕ್ರಮ ಕೈಗೊಳ್ಬೇಕು ಅಥವಾ ಇದರ ನಿವಾರಣೆ ಸಂಬಂಧಪಟ್ಟಂತೆ ಏನ್ ಶಿಫಾರಸ್ ಏನ್ ಮಾಡಲಾಗಿದೆ ಸರ್ ವರದಿಯಲ್ಲಿ?
ಎಸ್ ಸರ್, ಎಸ್ ಸರ್, ಇದು ತೊಂದರವಾಗಿ ಈಗ ನಾವು ಸ್ಪೀಕರ್ ಅವರು ಕೂಡ ಹೇಳಿದ ಸಭಾಪತಿಗಳು, ಇನ್ನೊಂದ್ಸಲ ನಾವು ಲೀಗಲ್ ಅವ್ರ ಜೊತೆ ಕೂಡ ನಾವು ಇದನ್ನ ಚರ್ಚೆ ಮಾಡ್ತೀವಿ. ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರೀಸ್ ಯಾರ್ಯಾರು ಈ ಮಕ್ಕಳ ಜೊತೆ ಕೆಲಸ ಮಾಡ್ಬೇಕಾದಂತ ಇಲಾಖೆಗಳು, ವುಮನ್ ಅಂಡ್ ಚೈಲ್ಡ್ ಇರ್ಬೋದು, ಸೋಷಿಯಲ್ ಇರ್ಬೋದು, then ನಮ್ಮ ಪೊಲೀಸ್ ಇರ್ಬೋದು, ಹಾಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್, ಹೆಲ್ತ್ ಡಿಪಾರ್ಟ್ಮೆಂಟ್, ಈ 11 ಇಲಾಖೆಗಳ ಪ್ರಮುಖ ಕಾರ್ಯದರ್ಶಿಗಳ ಜೊತೆ ಮಾತಾಡಿ, ನಮ್ಮ JJ committee high court ಇದೆ, ಅಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಇರ್ತಾರೆ, ಅವರ ಒಂದು ಇದರಲ್ಲೂ ಕೂಡ ಮಾತಾಡಿ ಇದನ್ನ ಕಾನೂನಾತ್ಮಕವಾಗಿ ಹೇಗೆ ನಿಯಂತ್ರಿಸಲಿಕ್ಕೆ ಸಾಧ್ಯ ಇದೆ, ಮಕ್ಕಳು ಸೇಫ್ಟಿ ದೃಷ್ಟಿಯಿಂದ ಒಳ್ಳೇದಕ್ಕೆ ಎಷ್ಟು ಬಳಸಬಹುದು, ಯಾವ್ದನ್ನ ನೋಡ್ಬೇಕು, ಯಾವ್ದು ನೋಡ್ಬಾರ್ದು, ಎಲ್ಲಿ ಬಳಸ್ಬೇಕು, ಎಲ್ಲಿ ಬಳಸಬಾರ್ದು, ಈ ತರದೊಂದು ನೀತಿ ನಿಯಮಗಳನ್ನ ಮಾಡಿ ಆನ್ಲೈನ್ ಅಲ್ಲಿ ಯಾವುದೇ ಇಶ್ಯೂಗಳು ಆಗದಂಗೆ ಒಂದು ಸಿಸ್ಟಮ್ ಬಿಲ್ಡ್ ಮಾಡ್ಲಿಕ್ಕೆ ಮನೆ ಹಿಂದೆ ಹಿಡಿದು ಕುಟುಂಬದ ತನಕ, ಶಾಲೆ, ಮನೆ, ಸಮಾಜ, ಮಕ್ಕಳ ಸೇಫ್ಟಿಗಾಗಿ ಎಂತ ಒಂದು ಬಳಕೆ ಒಳಗೆ ಏನು ಅನ್ಯಾಯ ಆಗದಂಗೆ ಮಕ್ಳು ಏನ್ ನೋಡ್ಬೇಕು ಅದನ್ನ ನೋಡ್ಬೇಕು.
ಹ್ಮ್
ಸೊ ಇದು ಇವಾಗ ಸಂಪೂರ್ಣವಾಗಿ ಆನ್ಲೈನ್ ಅನ್ನ ಬ್ಯಾನ್ ಮಾಡ್ಲಿಕ್ಕೆ ಆಗಲ್ಲ, ಆದ್ರೆ ಬಳಕೆ ಪ್ರಮಾಣದಲ್ಲಿ ಒಳ್ಳೇದಕ್ಕೆ ಏನ್ ಬಳಕೆ ಆಗ್ತಾ ಇದೆ ಅದರ ಬಗ್ಗೆ ಯೋಚನೆ ಮಾಡ್ಬೇಕು.
ಹೌದು.
ಉದಾಹರಣೆಗೆ ಬೆರಳಲ್ಲಿ 18 ವರ್ಷ ಆಗದೆ ಇದ್ರೆ ತನ್ನ ಬೆರಳಲ್ಲಿ ಅದು ಓಪನ್ ಆಗ್ಲಿಕ್ಕೆ ಅವಕಾಶ ಆಗದಂಗೆ ಆಗತ್ತಾ? ಅದಕ್ಕೋಸ್ಕರ ಟೆಕ್ನಾಲಜಿ ಪೀಪಲ್ಸ್ ಈ ಮೊಬೈಲ್ ಅನ್ನ ಯಾರು ಕಂಡುಹಿಡಿದ್ರು ಪುಣ್ಯಾತ್ಮರು, ಅವ್ರು ಈ ಇಶ್ಯೂ ಮಾಡಿದ್ರೆ ಹೆಂಗೆ ಇದನ್ನ ವಿತ್ಡ್ರಾ ಮಾಡ್ಬೋದು, ಈ ಸೈಂಟಿಫಿಕ್ ಆಗಿ ಸಾಧ್ಯ ಇದೆಯಾ, ಇದೆಲ್ಲವನ್ನು ಕೂಡ ನಾವು ಗಂಭೀರವಾಗಿ ಚರ್ಚೆಗಳನ್ನು ಮಾಡ್ತೇವೆ.
ಯಾಕಂದ್ರೆ ಸರ್ ಇದು ಬಹಳ ಗಂಭೀರ ಮತ್ತು ಪ್ರಮುಖ ವಿಚಾರಗಳನ್ನ ಸಮೀಕ್ಷೆಯಲ್ಲಿ ಗೊತ್ತಾಗಿರುವಂತದ್ದು.
ಎಸ್ ಮಕ್ಕಳು
ಸರ್, ಈ ಸಮೀಕ್ಷೆ ಮಾಡ್ಬೇಕು ಅಂತ ನಿಮ್ಗೆ ಅಂದ್ರೆ ಯಾಕೆ ಅನ್ಸು ಸರ್? ಅಂದ್ರೆ ಯಾವ ಯಾವ ಉದ್ದೇಶ ಇತ್ತು?
ಸರ್, ನಾವು ಈಗ ಆಯೋಗಕ್ಕೆ ಎಸ್ ಸರ್,
ಯಾವ ರೀತಿ ಈ ರೀತಿ ಸಮೀಕ್ಷೆ ಮಾಡ್ಬೇಕಂತ ಮನ್ಸು ಬಂತು?
ಎಸ್ ಸರ್, ಆಯೋಗದಲ್ಲಿ ನಾವು ಎಂಟ್ರಿ ಆದಾಗ ಎಲ್ಲ ಪರಿಸ್ಥಿತಿಗಳನ್ನ ನಾನು ರಾಜ್ಯದ 31 ಜಿಲ್ಲೆನೂ ಕೂಡ ಪ್ರವಾಸ ಮಾಡಿ, ಪ್ರತಿ ಜಿಲ್ಲೆಲ್ಲೂ ವಾಸ ಮಾಡಿ ಅಷ್ಟು ಜಿಲ್ಲೆಯಲ್ಲಿ ರಿವ್ಯೂಗಳನ್ನ ಮಾಡಿದ್ದೀನಿ ಸರ್.
ಹ್ಮ್
ಫಸ್ಟ್ ಮೊದಲನೇ ವರ್ಷದಲ್ಲಿ ಮಕ್ಕಳೇ ಈ ದೇಶದ ಆಸ್ತಿ, ಮಕ್ಕಳೇ ಈ ರಾಷ್ಟ್ರದ ಅಸೆಟ್.
ಹ್ಮ್ ಹ್ಮ್ ಹ್ಮ್
ಮಕ್ಕಳನ್ನು ಹೊರತುಪಡಿಸಿ ಯಾವ ರಾಷ್ಟ್ರನೂ ಯಾರು ಉದ್ಧಾರ ಮಾಡ್ಲಿಕ್ಕೆ ಆಗಲ್ಲ.
ಹೌದು.
ನಮ್ಮ ಮಕ್ಕಳೇ ಈ ತರ ಬೆಳೆದ್ರೆ ಯಾವ ರಾಷ್ಟ್ರಕ್ಕೆ ಭವಿಷ್ಯ ಇದೆ ಸರ್?
ಹ್ಮ್
ಯಾವ ಮನೆಗೆ ಭವಿಷ್ಯ ಇದೆ ಸರ್?
ಹ್ಮ್
ಅದಕ್ಕಾಗಿ ಹೇಗೆ ಮಕ್ಕಳನ್ನ ನಾವು ಬೆಳೆಸ್ಬೇಕು, ಆ ಅಸೆಟ್ ಅನ್ನ ಹೆಂಗ್ ಕಾಪಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಹಿಂದಿನ ಮಕ್ಕಳು ಮುಂದಿನ ಪ್ರಜೆಗಳಲ್ಲ, ಹಿಂದಿನ ಮಕ್ಕಳು ಇವತ್ತಿನ ಪ್ರಜೆಗಳು. ನಾವು ಮುಂದಿನ ಮಕ್ಕಳಂತ ನೆಗ್ಲೆಕ್ಟ್ ಮಾಡಿದ್ರೆ ಎಲ್ಲಿ ಅವರು ಆ ಮಕ್ಕಳು ನಾವು ಒಂದ್ ಸಂಸ್ಕಾರವಂತರಾಗಿ ಬೆಳೀತಾರೆ.
ಹ್ಮ್ ಹ್ಮ್
ಇವತ್ತು ಯಾಕೆ ಅಂದ್ರೆ ದೊಡ್ಡ ದೊಡ್ಡವರು ಅನುಕೂಲಸ್ಥರು ಯಾಕೆ ಬಿದ್ದೋಗ್ತಾರೆ, IAS officer, IPS officer ಯಾಕೆ ಪಲ್ಟಿ ಹೊಡಿತಾರೆ ಅಂದ್ರೆ ಯಾರ ಮೂಲತಃ ಸಂಸ್ಕಾರ ಇಲ್ವೋ ಅವ್ರು ಎಲ್ಲ ಎಂತ ದೊಡ್ಡ ವ್ಯಕ್ತಿಗಳಾದ್ರೂ ಬಿದ್ದೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಮಕ್ಕಳನ್ನ ಮಕ್ಕಳಾಗಿ ಒಂದು ಒಳ್ಳೆ ಹಂತದಲ್ಲಿ ಬೆಳೆಸಿದ್ರೆ.
ಮೊಬೈಲ್ ಬಳಕೆ ಮತ್ತು ಆನ್ಲೈನ್ ಬಳಕೆ, ಯಾಕಂದ್ರೆ ಈಗ ಒಳ್ಳೆ ಉದ್ದೇಶ, ಒಳ್ಳೆ ಉದ್ದೇಶಕ್ಕೋಸ್ಕರ ಮತ್ತೆ ಶೈಕ್ಷಣಿಕ ಉದ್ದೇಶಕ್ಕೋಸ್ಕರ ಆನ್ಲೈನ್ ಮುಖಾಂತರ ಈ ಮೊಬೈಲ್ ಬಳಕೆ ಕರೋನಾ ವೇಳೆ ಸಂದರ್ಭದಲ್ಲಿ ಆ ನಂತರ ಜಾಸ್ತಿ ಆಯ್ತು. ಇಲ್ಲಿ ಏನಾದ್ರು ಕೂಡ ಸಮೀಕ್ಷೆಯಲ್ಲಿ ಆ ರೀತಿ ಏನಾದ್ರು ಕೂಡ ಕಂಡು ಬಂತ ಸರ್?
ಸರ್, ಈಗ ಕೊರೋನಾ ಬಂದಾಗ ಏನಾಯ್ತಂದ್ರೆ ಎಲ್ಲಾ ಶಾಲೆಗಳಲ್ಲಿ ನಾವು ಕ್ವಶನ್ ಪೇಪರ್ ಆನ್ಲೈನ್ ಅಲ್ಲಿ ಕೊಡ್ತೀವಿ, ಪಾಠ ಆನ್ಲೈನ್ ಅಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ತರ ಮಾಡಿ ಕೊರೋನಾ ಕಾಯಿಲೆ ಹೊರಟೋಯ್ತು, ಈ ಮೊಬೈಲ್ ಕಾಯಿಲೆ ಸ್ಟಾರ್ಟ್ ಆಯ್ತು. ಅಲ್ಲಿ ಆಚೆಗೆ ಇದು ಶುರುವಾಗಿದ್ದು ಅತಿ ವೇಗವಾಗಿ ಬೆಳೀತದೆ.
ನಿಜ.
ಸೊ ಅದು ಇವತ್ತು ಕೂಡ ಅದಾದ್ಮೇಲೆ ಕೂಡ ಎಲ್ಲರೂ ಈಸಿ ಮೆಥಡ್ ನೋಡ್ತಾರೆ, ಸುಲಭದ ವಿಧಾನ ನೋಡ್ತಾರೆ. ಇವತ್ತು ಪುಸ್ತಕ ಅಂದ್ರೆ ಯಾರ ಪುಸ್ತಕದ ಬಗ್ಗೆ ಕಾಳಜಿನೇ ಇಲ್ಲ. ಎಲ್ಲ ನೀವು ಎಲ್ಲೇ ಪ್ರಯಾಣ ಮಾಡಿ ಎಲ್ಲಾರು ಮೊಬೈಲ್ ನೋಡ್ತಾರೆ ಹೊರತು ಯಾರು ಪುಸ್ತಕ ನೋಡೋ ಪರಿಸ್ಥಿತಿ ಇಲ್ಲ. ಹಾಗಾಗಿ ಮಕ್ಳಿಗೆ ಈ ಬೇಸ್ ನಲ್ಲಿ ನಾವು ಒಳ್ಳೆ ಅಭ್ಯಾಸವನ್ನ ಮಾಡದೆ ಹೋದ್ರೆ, ಆ ಇಶ್ಯೂ ಇಂದ ನಾವು ಈಚೆ ತರದೆ ಹೋದ್ರೆ ಮುಂದೆ ಮಕ್ಳು ಬೆಳೆಯೋದು ತುಂಬಾ ಕಷ್ಟ ಆಗುತ್ತೆ ಸರ್. ನಾವು ಯಾರು ಕೈಗೆ ಸಿಕ್ಕಲ್ಲ. ನಾಳೆ ಒಂದು ಕುಟುಂಬ ಅಥವಾ ಮನೆ ಒಂದು ಇಂಡಿವಿಜುವಲ್ ಆಗಿ ಮಕ್ಕಳು ಒಂದು ಒಳ್ಳೆ ಇದ್ರಲ್ಲಿ ಅನುಕೂಲ ಮಾಡ್ಕೊಳ್ಳಿಕ್ ಆಗಲ್ಲ ಸರ್. ಅದಕ್ಕೆ ತುಂಬಾ ಸರ್ಕಾರಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಮಾಧ್ಯಮಗಳು, ಇಡೀ ಶಾಲೆಗಳು, ಶಿಕ್ಷಕರು, ಎಲ್ಲಾ ವರ್ಗದ ಜನ ಸೇರಿ ಇದಕ್ಕೆ ಏನಾದ್ರು ಒಂದು ಶಕ್ತಿ ಕೊಟ್ರೆ ಖಂಡಿತ ನಾವು ಒಂದು ಒಳ್ಳೆ ವಾತಾವರಣಕ್ಕೆ ಇವತ್ತು ಪ್ರಯತ್ನ ಮಾಡಿದ್ರೆ ಇನ್ನೊಂದು 5 ವರ್ಷಕ್ಕಾದ್ರೂ ಕೂಡ ನಾವು ರೀಚ್ ಮಾಡ್ತೀವಿ ಸರ್.
ಸರ್, ಇದು ಸಾಮಾಜಿಕವಾಗಿ ಮತ್ತು ಹೊರಗಡೆ ಸಾಕಷ್ಟು ಚರ್ಚೆ ಆಗುವಂತ ವಿಚಾರ ಇದೆ ಇರುವಂತ, ಸಾಮೂಹಿಕವಾಗಿ ಕೂಡ ಚರ್ಚೆ ಆಗ್ಬೇಕು, ಸಾಮಾಜಿಕವಾಗಿ ಕೂಡ ಚರ್ಚೆ ಆಗ್ಬೇಕಿದು.
Yes
ಯಾಕಂದ್ರೆ ಬಹಳ ಪ್ರಮುಖವಾದಂತ ವಿಚಾರ ಆಗಿರುವಂತದ್ದು.
yes yes sir.
ನೀವು ಸಮೀಕ್ಷೆಯ ಸಂದರ್ಭದಲ್ಲಿ ಪೋಷಕರು ಏನಾದ್ರು ಕೂಡ ಹೇಳಿದ್ರ ಸರ್? ಯಾಕೆ ಪೋಷಕರು ಏನಾದ್ರು ಕೂಡ ನೀವು ಸಮೀಕ್ಷೆ ಒಳಪಡಿಸಿದ್ರ?
ಹೌದು ಸರ್, ಹೌದು, ಸಾವಿರ, ಹೌದೌದು, ಪೋಷಕರೇ ಮೇನ್.
ಹಾ.
ಪೋಷಕರು ಫಸ್ಟ್ ಸರ್, ಮಕ್ಕಳು, ಮಕ್ಕಳಾದ್ಮೇಲೆ ತಂದೆ ತಾಯಿಗಳು, ಶಿಕ್ಷಕರು, ಇನ್ಸ್ಟಿಟ್ಯೂಷನ್ ನಡೆಸಂತವ್ರು, ಮಾಧ್ಯಮದವರು, ಸಾಮಾಜಿಕ ಕಳಕಳಿ ಇರೋಂಥವ್ರು, ಮಕ್ಳಿಗೆ ಕೆಲಸ ಮಾಡಂತ NGOsಗಳು, ಸರ್ಕಾರ ಪ್ರತಿನಿಧಿಗಳು, ಎಲ್ಲಾ ವರ್ಗದ ಜನರನ್ನು ಕೂಡ ಸುಮಾರು ಈ ತರ ಒಂದು 25 ವರ್ಗಗಳು ಸಿಗುತ್ತೆ ಸರ್.
ಹ್ಮ್ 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 ಹ್ಮ್. ಪೋಷಕರೇ ಪೋಷಕರೇ ಅಂತ ಹೇಳಿದ್ರೆ ಸರ್?
ಅವ್ರು ಎಲ್ಲಾ ವರ್ಗ ಪೋಷಕರು ಏನಾಗ್ತದೆ ಅಂದ್ರೆ, ನಾವು ಅವತ್ತು ಅವ್ರು ಎಮರ್ಜೆನ್ಸಿ ನೋಡ್ತಾರೆ. ಈಗ ಅರ್ಧ ಗಂಟೆಲಿ ಮಗು ಹಾಲು ಉಣಿಸ್ಬೇಕು, ಊಟ ತಿನ್ನಿಸ್ಬೇಕು, 1 ಅವರ್ ಟೈಮ್ ಕೊಡಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವ್ ಇನ್ನೇನ್ ವಿಧಿ ಇಲ್ಲದೆ ಮಾಡ್ತೀವಿ ಅವತ್ತೊಂದ್ ದಿವಸ ಅಂತ ಕೊಟ್ಟೆ, ಆಮೇಲೆ ದಿನ ಕೇಳಕ್ ಶುರು ಮಾಡಿದ್ಲು.
ಹಾ ಹಾ.
ಹಾ, ಅಪ್ಪ ಬೀಡಿ ಸೇರ್ತಾನೆ, ಆಮೇಲೆ ತಂದೆ ಟೈಮ್ ಇಲ್ಲದೆ ಇದ್ದಾಗ ಮಗನ್ನು ಬೀಡಿ ತಗೊಂಡ್ ಬರಪ್ಪ ಅಂತಾನೆ.
ಹ್ಮ್
ಅವನು ನಮ್ಮ ಅಪ್ಪ ಮಾಡೋದು ಯೋಗ್ಯವಾದ ಕೆಲಸ ಅಂತ ಹೇಳಿ 2 ದಿವಸ ತಂದು ಕೊಡ್ತಾನೆ, 3ನೇ ದಿವಸಕ್ಕೆ ಅವನು ಒಂದ್ ದಮ್ ಹೊಡಿತಾನೆ, ಆಚೆಗೆ ಹಾಕ್ತಾನೆ.
ಹ್ಮ್. ಹಾ, ಮೊಬೈಲ್ ಕೂಡ ಅದೇ ರೀತಿ ಆಗಿದೆ ಈಗ.
ಎಷ್ಟು ಎಸ್ ಸರ್, ಹಂಗೆ ಆಗಿದೆ. ಮಕ್ಳಿಗೆ ನಾವ್ ಹೇಳಿದ್ದನ್ನ ಮಕ್ಳು ಕೇಳಲ್ಲ, ನಾವ್ ಮಾಡೋದನ್ನ ಮಕ್ಳು ಮಾಡ್ತಾರೆ. ಅನುಕರಣೆ ಗುಣ ಮಕ್ಳಲ್ಲಿ ಜಾಸ್ತಿ.
ಸರ್, ಇದು ಕಂಟ್ರೋಲ್ ಹೆಂಗ್ ಮಾಡ್ಬೇಕನ್ಸುತ್ತೆ ಸರ್ ಈಗ? ನಿಮ್ ಸಮೀಕ್ಷೆಯಲ್ಲಿ ಕಂಡು ಬಂದಿದ್ದು ಹಿನ್ನೆಲೆಯಲ್ಲಿ control, ಇದನ್ನ ನಿಯಂತ್ರಣ ಹೆಂಗ್ ಮಾಡ್ಬೇಕು ಅಂತ ಏನೋ ಶಿಫಾರಸ್ ಮಾಡಿದ್ದೀರಾ?
Yes sir, yes sir. Sir, ಮಾರ್ಗೋಪಾಯಗಳನ್ನ ಆಲ್ಟರ್ನೇಟ್ಸ್ ಕೊಡ್ಬೇಕು ಸರ್.
ಹ್ಮ್
ಈಗ ಮಕ್ಳಿಗೆ ಮೊಬೈಲ್ ಹೊರತುಪಡಿಸಿ ಆಲ್ಟರ್ನೇಟ್ಸ್ ಕೊಡಿಸ್ಬೇಕು.
ಹ್ಮ್
ಯಾವ ಶಾಲೆಯಲ್ಲಿ ಆಟ ಆಡಲ್ಲ.
ಹ್ಮ್
ನಾವೆಲ್ಲ ಓದ್ತಾ ಇದ್ದಾಗ ಎಷ್ಟು ಸಾವಿರಾರು ಆಟಗಳಿತ್ತು. ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಕಪ್ಪೆ ಆಟ, ಕುಣಿತ ಆಟ, ಮರ್ಕೋತಿ ಆಟ, ಗೋಲಿ ಗೆಜ್ಗ, ಈ ತರ ಮಕ್ಕಳ ಜೊತೆನಲ್ಲಿ ಈಗ ಮೊಬೈಲ್ ಅಗತ್ಯನೇ ಇರ್ಲಿಲ್ಲ ಅದು ನಮಗೆ.
ಹ್ಮ್ ಹ್ಮ್
ಇವತ್ತು ಮಕ್ಕಳು ದೈಹಿಕವಾಗಿ ಮಾನಸಿಕವಾಗಿ ಬೆಳಿಬೇಕಾದ್ರೆ ಅವ್ರು ಫಿಸಿಕಲಿ ಮಣ್ಣಲ್ಲಿ ಎದ್ದು ಬಿದ್ದು ದೈಹಿಕ ಶಕ್ತಿ ಸಂಪಾದನೆ ಮಾಡಿದ್ರೆ ಮನಸ್ಸು ಶಕ್ತಿ ಬರುತ್ತೆ.
ಹ್ಮ್ ಹ್ಮ್.
ಯಾವ ಮಕ್ಳಿಲ್ಲ ಎಲ್ಲ ಬರೀ ಮೊಬೈಲ್ ಕೂತ್ಕೊಂಡ್ ಕೂತ್ಕೊಂಡು ಎಲ್ಲ ನಿಶಕ್ತವಂತರ ಆಗ್ತಾರೆ.
ಸರ್, ಅದು
ಅದಕ್ಕೋಸ್ಕರ ಆ
ನಿಜ ಸರ್. ಅಂದ್ರೆ ಇವಾಗ ಮೊಬೈಲ್ ಅಲ್ಲಿ ನೋಡ್ತಾ ನೋಡ್ತಾ ಅದು ಈಗ ಪರಿಸ್ಥಿತಿ ಗೊತ್ತಾಗೋದಿಲ್ಲ. ನೀವ್ ಹೇಳಿದ ರೀತಿಯಲ್ಲಿ ಕೂಡ ಒಂದು ಲೈಂಗಿಕ ಶೋಷಣೆ ಒಳಗ್ತಾ ಇರುವಂತದ್ದು ಆಘಾತಕಾರಿ ಸಂಗತಿ. ಜೊತೆಗೆ ಮಕ್ಕಳು ಬೆಟ್ಟಿಂಗು ಮತ್ತೊಂದು ಎಲ್ಲ ಕೂಡ ಹೋಗ್ತಾ ಇರ್ತದೆ, ಅದು ಕೂಡ ಆಘಾತಕಾರಿ ಸಂಗತಿ. ಅಂದ್ರೆ ನನಗೆ ಪರ್ಸನಲ್ ಆಗಿ ನಾನ್ ನೋಡಿದ ಪ್ರಕಾರ ಕೆಲವು ಮಕ್ಕಳು ನಾನೇ ಕಣ್ಣಾರ ನೋಡಿರುವಂತದ್ದು, ಊಟ ಮಾಡ್ತಾ ಇದ್ರೆ ಮೊಬೈಲ್ ಇಲ್ಲ ಅಂದ್ರೆ ಊಟನೇ ಮಾಡೋದಿಲ್ಲ. ಏ ಹೋಗ್ಲಿ ಬಿಡಪ್ಪ, ಮೊಬೈಲ್ ಕೊಟ್ಬಿಡಿ ಊಟ ಮಾಡ್ಬಿಡ್ಲಿ ಅನ್ನುವಂಥದ್ದು. ಮತ್ತೊಂದು ನಾನೇ ನೋಡಿದಂಥದ್ದು, ನಮ್ಮ ಸ್ನೇಹಿತರು ಒಬ್ರು ಮೊಬೈಲ್ ಯಾರೇ ಫೋನ್ ಮಾಡಿದ್ರು ಕೂಡ ಅವ್ರ ಮಗನೇ ಫೋನ್ ತಗೊಂತಾ ಇದ್ದ. ಸೊ ಮಗನ ಕೈಗೆ ಫೋನ್ ಕೊಟ್ಟು ಹೊರಗಡೆ ಹೋಗುವಂಥದ್ದು.
ಹೌದು.
ಅಂದ್ರೆ ಇದು ಮಕ್ಕಳ ಮೇಲೆ ಮುಂದೆ ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಒಳಗಡೆ ಸಿಕ್ಕಾಪಟ್ಟೆ ಪರಿಣಾಮಗಳು, ದುಷ್ಪರಿಣಾಮಗಳು ಬೀರ್ತಾ ಹೋಗುತ್ತಲ್ವಾ ಸರ್?
ಎಸ್ ಸರ್, ನೆನ್ನೆ ಏನ್ ತಿಂಡಿ ತಿಂದೆ ಅಂತ ನೀವ್ ಯಾರನ್ನಾರ ಕೇಳಿ, ಯಾರಿಗೂ ಗೊತ್ತಿಲ್ಲ. ಏನ್ ತಿಂದೆ ನಾನು ನೆನ್ನೆ, ಏನ್ ತಿಂದೆ, ಈಗ ತಿನ್ನೋ ಇಲ್ವೋ ಕಾಣೆ. ನೆನ್ನೆ ತಿಂದುದನ್ನೇ ಮರ್ತ್ಬಿಟ್ಟಿದ್ದಾರೆ. ಮೆಮೊರಿ ಹೋಗ್ತಾ ಇದೆ, ಮನಸ್ಸು ದುರ್ಬಲ ಆಗ್ತಾ ಇದೆ, ನೆನಪಿನ ಶಕ್ತಿಗಳ. ಆಮೇಲೆ ಏನ್ ಮಾಡಕ್ ಸಾಧ್ಯ ಆಗುತ್ತೆ ಸರ್? ಆಮೇಲೆ ಕಣ್ಣು ಹೋಯ್ತದೆ, ಕಿವಿನೂ ಹೋಗುತ್ತೆ, ಬ್ರೈನು ಹೋಗುತ್ತೆ.
ಹೌದು.
ಮುಂದೆ ನಾವು ಲಗೇಜ್ ಆಗ್ಬಿಡ್ತಾರೆ, ದೇಶಕ್ಕೆ ಹೊರೆ ಆಗ್ಬಿಡ್ತೀವಿ.
ಓಕೆ ಸರ್, ಈಗ ಲೈಂಗಿಕ ದೌರ್ಜನ್ಯಗಳು, ಲೈಂಗಿಕ ಶೋಷಣೆಗಳಾಗ್ತಾ ಇರೋದು ಅದು ದೊಡ್ಡ ಆಘಾತಕಾರಿ ಸಂಗತಿ.
Yes sir, ಖಂಡಿತ
ಅದನ್ನ ಅದು ಸ್ವಲ್ಪ ವಿಶ್ಲೇಷಣೆ ಮಾಡೋದಾದ್ರೆ ಅದು ಯಾವ ರೀತಿ ಪರಿಣಾಮ ಬೀರ್ತಂತ ಏನಾದ್ರು ಕೂಡ ಕಂಡು ಬಂತ ಸರ್ ಸಮೀಕ್ಷೆಯಲ್ಲಿ?
ಸರ್. ಈಸಿಯಾಗಿ ಪರಿಚಯ ಆಗ್ಲಿಕ್ಕೆ ನೋಡಿ, ವಾಟ್ಸಾಪ್ ಜಾಸ್ತಿ ಬಳಸ್ತಾರೆ ಮಕ್ಕಳು. ಬಳಸ್ತಾ ಇರುವಂತದ್ದು 90 ಭಾಗ ವಾಟ್ಸಾಪ್ ಅಲ್ಲಿ ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಇತ್ತೀಚೆಗೆ ಇನ್ಸ್ಟಾಗ್ರಾಮು, ಬೇರೆ ಬೇರೆ ಇನ್ಯಾವ್ದಾದ್ರು ಸುಲಭವಾದಂತ ಆಪ್ಗಳನ್ನ ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಪರಸ್ಪರ ಪರಿಚಯ ಆಗ್ತಾ ಮೆಸೇಜು ಮೆಸೇಜು, ವಾಟ್ಸಾಪ್, ಇನ್ಸ್ಟಾಗ್ರಾಮು, Facebook, ಅವ್ರು ಬೆಳ್ದಂಗ್ ಬೆಳೆದಂಗೆ ಬೇರೆ ಬೇರೆ ಹಂತದನ್ನ ಬೆಳ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಪರಿಚಯ ಆಗ್ತಾರೆ.
ಇದ್ಯಾವ್ದು ಕೂಡ ಪೋಷಕರಿಗೆ ಗೊತ್ತಿರೋದಿಲ್ಲ ಸರ್. ಇದ್ಯಾವ್ದು ಕೂಡ ಪೋಷಕರಿಗೆ ಗೊತ್ತೇ ಇರೋದಿಲ್ಲ ಅನ್ಸುತ್ತಲ್ವಾ?
ನೋಡಿ ಸರ್, ಎಲ್ಲಾ ಸಮಸ್ಯೆಗಳು ಮನುಷ್ಯನಿಗೆ ಅಪ್ಪ ಅಮ್ಮಂದಿರಿಗೆ ಗೊತ್ತಾಗುತ್ತೆ, ಸಮಾಜಕ್ಕೆ ಗೊತ್ತಾಗುತ್ತೆ, ಕದ್ರೆ ಹೊಡೆದ್ರೆ ಬೋದ್ರೆ ಇನ್ನೊಂದಾದ್ರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನೂ ಗೊತ್ತಿಲ್ಲದೆ ಸಮಸ್ಯೆ ಆಗೋದೇ ಆನ್ಲೈನ್ ಇಶ್ಯೂ.
ಹ್ಮ್. ಹೌದು.
ಯಾರಿಗೂ ಗೊತ್ತಾಗಲ್ಲ. ಈ ಸಮಸ್ಯೆ ತೀವ್ರವಾಗಿ ಬೆಂದೋದ್ಮೇಲೆ ಮಾತ್ರ ಗೊತ್ತಾಗುತ್ತೆ ಹೊರತು ಅಲ್ಲಿ ತನಕ ಯಾರಿಗೂ ಗೊತ್ತಾಗದ ಸಮಸ್ಯೆ ಇದು.
ಹ್ಮ್ ಹ್ಮ್. ಓಕೆ.
ಒಂದೇ ಸಲ ಬ್ಲಾಸ್ಟ್ ಆಗುತ್ತೆ ನೀವ್ ಹೇಳ್ದಂಗೆ.
ಒಂದೇ ಸರಿ ಬ್ಲಾಸ್ಟ್ ಆಗುತ್ತೆ.
ಅಷ್ಟೊತ್ತಿಗಾಲೆ ಮಗು, ಒಂದೇ ಸಲ ಮಗು ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ, ಎಲ್ಲೋ ಅಡಿಕ್ಟ್ ಆಗ್ಬಿಡ್ತಾಳೆ.
ಹ್ಮ್ ಹ್ಮ್
ನಾನು ನೆನ್ನೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದೆ, ಬರ್ದು ಬಿಟ್ಟು. ಅವ್ನು ಮೋಸ ಮಾಡಿದಾನೆ, ಮದುವೆ ಆಯ್ತೀನಿ ಅಂತ ಅಂದ, ಇದನ್ ದೈಹಿಕವಾಗಿ ಸಂಪರ್ಕ ಆಯ್ತು, ಈಗ ಇಲ್ಲ ಅಂತಾನೆ ಬರ್ದ್ಬಿಟ್ಟು ಸತ್ತಾಗ ಮನೆಗೆ ಹೇಳಕ್ ಆಗಲ್ಲ.
ಹ್ಮ್ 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 ಹ್ಮ್
ಒಂದೇ ಸಲ ಅದ್ ಹೆಂಗ್ ಆ ಮಗು ಆ ಆತಂಕನ ಸಹಿಸ್ಕೊಳಕ್ ಆಗಲ್ಲ. 15 ವರ್ಷ ಏಜ್ ಹೆಂಗ್ ತಡ್ಕೊಳಕ್ ಆಗುತ್ತೆ?
ಹ್ಮ್ ಹ್ಮ್
ನಾವು ಅದೇ ಒಂದು ಆಡೋ ಮಗು, ಆಡೋ ಮಗುಗೊಂದ್ ಕಾಡೋ ಕೂಸು, ಆ ಮಗುಗೆ ಇನ್ನೊಂದು ಮಗು ಆಗೋದಾದ್ರೆ ಅದು ಹೆಂಗೆ ಬದುಕ್ಲಿಕ್ಕೆ ಸಾಧ್ಯ ಇದೆ?
ಹ್ಮ್ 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 ಹ್ಮ್
ಮಾನಸಿಕವಾಗಿ ಅದನ್ನ ಹೆಂಗೆ ಅರ್ಗಿಸ್ಕೊಳಕ್ ಸಾಧ್ಯ ಇದೆ? ಆ ಇಶ್ಯೂನ ನಾವು ನೆನ್ಕೊಂಡ್ರೆ ಭಯ ಆಗುತ್ತೆ ಸರ್, ಆ ತರ ಇದೆ.
ಹ್ಮ್. ಸರ್, ಈ ಎಕ್ಸ್ಪರ್ಟ್ ಜೊತೆನೂ ಕೂಡ ಮಾತಾಡಿ ಈ ರಿಪೋರ್ಟ್ ಕೊಡ್ಬೇಕಾದ್ರೆ, ಈ ವರದಿ ಕೊಡ್ಬೇಕಾದ್ರೆ ಎಕ್ಸ್ಪರ್ಟ್ ಜೊತೆನೂ ಕೂಡ ನೀವು ಸಮಾಲೋಚನೆ ನಡೆಸಿದ್ರೆ ಸರ್?
Yes sir, yes sir, ಹೌದು ಸರ್, ಹೌದು. ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಜೊತೆನೆ ಎಕ್ಸ್ಪರ್ಟ್ ಜೊತೆನೂ ಕೂಡ ಮಾತುಕತೆಗಳಾಗಿದೆ ಸರ್. 25 ವರ್ಗ 25 types of the people ಯಾರು ಇದಕ್ಕೆ ಕೆಲಸ ಮಾಡ್ತಾರೆ, ಎಲ್ಲಾ ವರ್ಗದ ಜನರ ಜೊತೆನೂ ಕೂಡ ಅದಾಗಿದೆ. ನೆಕ್ಸ್ಟ್ ತಾವು ಹೇಳ್ದಂಗೆ ಇದನ್ನ ಇಂಪ್ಲಿಮೆಂಟೇಷನ್ ಲೆವೆಲ್ ಅಲ್ಲಿ ನಾವು ತುಂಬಾ ಈ ಮೊಬೈಲ್ ತಯಾರು ಮಾಡಿದ ಪುಣ್ಯಾತ್ಮರು ಅವ್ರನ್ನ ಹೆಂಗೆ ಮಾಡಿದ್ರೆ ಅವ್ರಿಗೆ ಮಾರ್ಕೆಟಿಂಗ್ ಬೇಕು, ದುಡ್ಡು ಬೇಕು. ಜನ ಏನಾರು ಆಗ್ಲಿ, ಮಕ್ಳು ಏನಾದ್ರು ಆಗ್ಲಿ, ತಮಗೆ ವಾಟ್ಸ್ಆಪ್ ದುಡ್ಡು ಬೇಕು, ಇನ್ಸ್ಟಾಗ್ರಾಮ್ ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬೇಕು. ಅದಕ್ಕಾಗಿ ಯಾವ್ಯಾವ್ದು ಹಾನಿ ಆಗತ್ತೆ ಅಂತ ವಾಟ್ಸ್ಆಪ್ ಗಳನ್ನ ಬಂದ್ ಮಾಡ್ಬೇಕು. ಎಂತೆಂತ ಮೆಸೇಜು ಅನಗತ್ಯವಾಗಿ ಮಕ್ಳಿಗೆ ಬೇಡ, ಅದು ಬ್ಯಾನ್ ಆಗ್ಬೇಕು. ಮಕ್ಳಿಗೆ ಶೈಕ್ಷಣಿಕ ದೃಷ್ಟಿಯಿಂದ ಮೊಬೈಲ್ ಇರ್ಬೇಕೇ ಹೊರತು ಕೇವಲ ಮನೆ ಹಾಳು ಮಾಡ್ಕೊಳ್ಳಿಕ್ಕೆ, ಮಕ್ಳ ಹಾಳು ಮಾಡ್ಕೊಳ್ಳಿಕ್ಕೆ ಮೊಬೈಲ್ ಇರಬಾರ್ದು. ಯಾವ್ಯಾವ್ದನ್ನ ಬಂದ್ ಮಾಡ್ಬೇಕು, ಲೀಗಲ್ ಆಗಿ ಏನೇನು ನಾವು ಕ್ರಮ ತಗೊಳ್ಬೋದು ಅದನ್ನ ನಾವು ಲೀಗಲ್ ಜೊತೆ ಕೂಡ ನಾವು ಚರ್ಚೆ ಮಾಡ್ತೀವಿ ಸರ್. ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಅಸೆಂಬ್ಲಿ
ಈಗ ಬಸವರಾಜ್ ಹೊರಟ್ಟಿ ಅವರು ಹೇಳ್ತಾ ಇದ್ದಾರೆ ಸರ್, ನೀವು ವರದಿ ಸ್ವೀಕಾರ ಮಾಡಿದ ಬಳಿಕ ನಾವು
ಮಾನ್ಯ ಮುಖ್ಯಮಂತ್ರಿಗಳ ಜೊತೆನೂ ಕೂಡ ನಾವು ಸಮಯ ಕೇಳಿದೀವಿ, ಮುಖ್ಯಮಂತ್ರಿಗಳ ಜೊತೆನೂ ಕೂಡ ಸಭೆ ಆಗತ್ತೆ. ಇದು ಒಂದ್ ದಿವಸ ಅಧಿವೇಶನದಲ್ಲಿ ಚರ್ಚೆ ಮಾಡೋಣ ಅಂತ ಸಭಾಪತಿಗಳು ಹೇಳಿದ್ದಾರೆ. ಏನೇನು ಇನ್ನು ತಜ್ಞರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಆಪಲಿ ನಿಯಮಾನುಸಾರ ಲೀಗಲ್ ಆಗಿ ಏನೆಲ್ಲ ಮಾಡ್ಬೋದು ಬಂದ್ ಮಾಡ್ಲಿಕ್ಕೆ ಖಂಡಿತ ಆಗ್ಬೇಕು. ಹಾಗೆ ಸಮಾಜ, ಮನೆ ಮತ್ತು ಮಕ್ಕಳು ಕೂಡ ಮೆಂಟಲಿ they should prepare, ಅದು ಕೂಡ ಮುಖ್ಯ ಇದೆ.
ಸರ್, ಇದ್ರ ಜಾಗೃತಿ ಇನ್ನೂ ಜಾಸ್ತಿ ಆಗ್ಬೇಕು ಅನ್ಸುತ್ತಲ್ವಾ ಸರ್? ಯಾಕಂದ್ರೆ ಈಗ ಗೊತ್ತಿರುವಂತ ಎಜುಕೇಟೆಡ್ಸ್ ಕೂಡ ಮಕ್ಕಳು ಊಟ ಮಾಡ್ತಾ ಇಲ್ಲ ಅಂದ್ರೆ ಮೊಬೈಲ್ ಕೊಡ್ತಾರೆ, ಊಟ ಮಾಡ್ಬೇಕನ್ನೋ ಕಾರಣಕ್ಕೋಸ್ಕರ, ಅಥವಾ ಮೊಬೈಲ್ ಕೊಟ್ಟು ಹೊರಗಡೆ ಹೋಗ್ತಾರೆ.
ಖಂಡಿತ.
ಇವೆಲ್ಲ ಅಂದ್ರೆ ಎಜುಕೇಟೆಡ್ಸ್ ಈ ರೀತಿ ಮಾಡ್ತಾ ಇರ್ಬೇಕಾದ್ರೆ ಅದು ಎಲ್ಲೊಂದ್ ಕಡೆ ಇದು ಸಮರ್ಪಕವಾಗಿ ಒಂದು ವ್ಯವಸ್ಥಿತ ಅಂದ್ರೆ ಒಂದು ಹತೋಟಿಗೆ ಬರ್ತಾ ಇಲ್ಲ.
ಎಸ್ ಸರ್,
ಇದು ಜಾಗೃತಿ ಇನ್ನೂ ಜಾಸ್ತಿ ಆಗ್ಬೇಕು ಅಂತ ಅನ್ಸುತ್ತೆ ಸರ್ ತಮಗೆ?
ಖಂಡಿತ ಆಗುತ್ತೆ ಸರ್. ಒಂದು ಜಾಗೃತಿ ಅಥವಾ ಒಂದು ಟ್ರೈನಿಂಗ್ ಇದೆ ನಿಲ್ಸಕ್ಕಾಗಲ್ಲ. ಜೊತೆಗೆ ತಾವು ಹೇಳ್ದಂಗೆ ಇಂಡಿವಿಜುವಲ್ ಕೌನ್ಸಿಲಿಂಗ್ ಗಳು ಮಾಡ್ಬೇಕು. ಯಾರ್ಯಾರು ಅಡಿಕ್ಷನ್ ಆಗಿದೆ ಕೂತು ಆಪ್ತ ಸಮಾಲೋಚನೆ ಮಾಡಿ ಅವ್ರನ್ನ ಮತ್ತೆ ವಾಪಸ್ ಇದನ್ನ ವಾಪಸ್ ಕರ್ಕೊಂಡ್ಬರೋ ಪ್ರಯತ್ನ ಮಾಡ್ಬೇಕು, ಸಮಯ ಕೊಡ್ಬೇಕು, ಅವೇರ್ನೆಸ್ ಹೆಚ್ಚು ಮಾಡ್ಬೇಕು ಸರ್ ಡೆಫಿನೆಟ್ ಆಗಿ.
ಓಕೆ, ಈಗ ಮುಂದೆ ಸರ್, ಈಗ ಸಮೀಕ್ಷೆ ಒಂದು ಭಾಗ ಆಯ್ತು. ಒಂದು ಹಂತದಲ್ಲಿ ಈಗ ನೀವು 5 ಜಿಲ್ಲೆಗಳನ್ನ ಆಯ್ಕೆ ಮಾಡಿ 5 ಜಿಲ್ಲೆ ಮಾಡಿದ್ರಿ. ಇವೆಲ್ಲಾ ಕಡೆ ಕೂಡ ಸಮೀಕ್ಷೆ ಮಾಡಿ ವರದಿ ಮತ್ತೊಮ್ಮೆ ಏನಾದ್ರು ಸಮೀಕ್ಷೆ ಮಾಡ್ಬೇಕಂತ ಪ್ಲಾನ್ ಇದೆಯಾ, ಅಥವಾ ಮತ್ತೆ ಈಗ ಮುಖ್ಯಮಂತ್ರಿ ಭೇಟಿ ಮಾಡಿ ವರದಿ ಕೊಡ್ಬೇಕಂತ ಏನಾದ್ರು ಇದೆಯಾ ಸರ್?
ಇನ್ನು ನಿನ್ನೆ ಸುಮಾರು ಒಂದು 20 ಇಲಾಖೆಗಳ ಎಲ್ಲಾ ಅಧಿಕಾರಿಗಳು ಎಲ್ಲ ಸೇರಿ ಅವರ ಹತ್ರನೂ ಕೂಡ ಕೆಲವು ಫೀಡ್ಬ್ಯಾಕ್ ಬಂದಿದೆ ಸರ್. ಮತ್ತೆ ನಾವು ನೆಕ್ಸ್ಟ್ ಲೆವೆಲ್ ಅಲ್ಲಿ ಲೀಗಲ್ ಅವ್ರ ಜೊತೆ ಮತ್ತೆ ಶಾಸನಬದ್ಧ ಅಧಿಕಾರ ಇದ್ ಕೊಡ್ಬೇಕಲ್ಲ ಅವ್ರ ಜೊತೆನೂ ಕೂಡ ಚರ್ಚೆಗಳಾಗಿ ಹಂತ ಹಂತವಾಗಿ ಏನೆಲ್ಲ ಮಾಡ್ಬೋದು ಅಥವಾ ಇನ್ನೇನಾದ್ರು ಸೇರ್ಸ್ಕೊಳ್ಳಿಕ್ಕಿದ್ಯಾ, ಮತ್ತೆ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು, ಈಗ ಇಂಪ್ಲಿಮೆಂಟೇಷನ್ ಲೆವೆಲ್ಗೆ ನಾವು ಚರ್ಚೆ ಮಾಡ್ತೀವಿ ಸರ್ ಡೆಫಿನೆಟ್ ಆಗಿ.
ಸರ್ ತುಂಬಾ ಧನ್ಯವಾದ ನಾಗಣ್ಣಗೌಡ್ರಿ ಸರ್. ಒಂದಂತೂ ಖುಷಿ ಆಯ್ತು ನನಗೆ. ಅಂದ್ರೆ ನೀವು ಈ ರೀತಿ ಸಮೀಕ್ಷೆ ಮಾಡಿ ಈ ರೀತಿ ಒಂದು ವರದಿ ಕೊಟ್ಟಿರೋದಕ್ಕೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಇದು ಬಹಳ ಪ್ರಮುಖವಾದಂತ ವಿಚಾರ. ಜೊತೆಗೆ ಒಂದ್ ರೀತಿಯಲ್ಲಿ ಬೇಜಾರ್ ಸಂಗತಿ ಅಥವಾ ಒಂದ್ ರೀತಿಯಲ್ಲಿ ಇದೊಂದು ದುಃಖದ ಸಂಗತಿ ಏನಂತಂದ್ರೆ, ಈ ರೀತಿ ಮಕ್ಕಳು ಅಡಿಕ್ಷನ್ ಆಗಿ ಈ ರೀತಿ ದುಷ್ಪರಿಣಾಮಗಳಿಗೆ ಒಳಗಾಗ್ತಾ ಇದಾರಲ್ಲ ಅನ್ನೋ ಒಂದು ಆಘಾತನೂ ಕೂಡ ಇರುವಂತದ್ದು. ಒಂದಂತೂ ನಿಮ್ಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಈ ರೀತಿ ಒಂದು ವರದಿ ಕೊಟ್ಟು ಒಂದು ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ ಮತ್ತು ಜೊತೆಗೆ ಇದನ್ನ ಮುಂದಿನ ದಿನಗಳಲ್ಲಿ ಇದನ್ನ ಕಂಟ್ರೋಲ್ ಹೆಂಗ್ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಕೂಡ ಶಿಫಾರಸ್ ಮಾಡಿರುವಂತದ್ದು
Yes sir.
ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ನಿಜವಾಗ್ಲೂ ಕೂಡ ಇದು ಒಳ್ಳೆ ಕೆಲಸ ಮಾಡ್ತಾ ಇದೆ.
ಕ್ಯಾಂಪೇನ್ ಆಗ್ಲಿ ಸರ್, ಇದೊಂದು ಸ್ಟಾರ್ಟ್, ಇದೊಂದು ಪ್ರಾರಂಭ, ಈ ಆಂದೋಲನ ಪ್ರಾರಂಭ ಆಗ್ಬೇಕು ಸರ್, ಖಂಡಿತ.
Thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.